ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಂಗಳೂರಿನಿಂದ ಮನೆಗೆ ಬಂದು ಗಂಟೆ ಕಳೆದರೂ ಭಾರ್ಗವನ ಮನದ ದಣಿವು ನೀಗಿರಲಿಲ್ಲ. ಪಾರ್ಟಿ ಮಾಡೋಣ ಎಂದವನಿಗೆ ಖುಷಿ ಆಚರಿಸಲು ಮನಸ್ಸಿರಲಿಲ್ಲ. ಬೇಡದ ಯೋಚನೆಗಳು, ತೀರದ ಆತಂಕ, ಮುಂದೇನು ಎಂಬುದೇ ಅವನ ಪ್ರಶ್ನೆ. ಕೋಣೆಯಲ್ಲಿ ಕುಳಿತಿದ್ದ ಊಟದ ಹೊತ್ತಾದರೂ ಕಣ್ಣಿಗೆ ಬಿದ್ದವರು ಕೈಗೆ ಸಿಕ್ಕಿರಲಿಲ್ಲ. ಅವರು ಸಿಗದೆ ನೆಮ್ಮದಿಯಿಲ್ಲ ಇವನಿಗೆ. ಜೀವನ ಪೂರ್ತಿ ಅವರು ಕಾಣದಿದ್ದರೂ ಸರಿಯೇ, ತಾನು ತನ್ನ ತಾಯಿಯ ಕಣ್ಣಲ್ಲಿ ಅಪರಾಧಿಯಾಗಿ ಉಳಿದರಾಯಿತು ಎಂದುಕೊಂಡಿದ್ದವನಿಗೆ ಪೂರ್ಣಳಿಗೆ ನಡೆದು ಹೋದ ಘಟನೆಯ ಬಗ್ಗೆ ತಿಳಿದು ಅವಳು ತನ್ನನ್ನು ತಪ್ಪು ತಿಳಿದರೆ ಎಂಬ ಆತಂಕ ಮೂಡಿತ್ತು. ಹಾಗಾಗಿ ಅವ ಕಣ್ಣಿಗೆ ಬಿದ್ದವರನ್ನು ಹುಡುಕಿಯೇ ಪೂರ್ಣಳಿಗೆ ಸತ್ಯ ಹೇಳಬೇಕೆಂದು ನಿರ್ಧರಿಸಿದ್ದ. ಆದರೆ ಇದಕ್ಕಿಂತ ಮುಖ್ಯ ಕಾರಣವೊಂದು ಅವನಿಗೆ ಮಾರನೇ ದಿನ ತಿಳಿಯುವುದರಲ್ಲಿತ್ತು. ಭಾರ್ಗವ್, ಊಟಕ್ಕೆ ಬರೋದಿಲ್ವಾ? ತುಂಬ ಸುಸ್ತಾಗಿದೆಯಾ? ಹುಷಾರಾಗಿದ್ದೀರಾ ತಾನೇ? ನಾನು ಬಂದಾಗಿನಿಂದ ನೋಡ್ತಿದ್ದೀನಿ, ಯಾಕೋ ಸಪ್ಪಗಿದ್ದೀರಾ? ಕೇಳಿದಳು ಪೂರ್ಣ ಅವನನ್ನು ಊಟಕ್ಕೆ ಕರೆಯಲೆಂದು ಕೋಣೆಗೆ ಬಂದಾಗ. ಹುಷಾರಾಗಿದ್ದೀನಿ, ಆದರೆ ತುಂಬ ತಲೆನೋಯ್ತಿದೆ ಎಂದವನಿಗೆ ತಲೆನೋವಿತ್ತು ನಿಜ, ಆದರೆ ಅವ ಹೇಳುವಷ್ಟಿರಲಿಲ್ಲ. ಹೌದಾ, ಊಟ ಮಾಡಿ ಮಲ್ಕೊಳ್ಳಿ ಬನ್ನಿ, ಬೆಳಗ್ಗೆ ಹೊತ್ತಿಗೆ ನೋವು ಕಡಿಮೆ ಆಗುತ್ತೆ ಎಂದಳು. ಹಾಂ ಬಂದೆ ಎಂದವ ಕೈ ತೊಳೆದು ಕೆಳಗೆ ನಡೆದಾಗ ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಮೀಟಿಂಗ್ ಬಗ್ಗೆ ಮನೆಗೆ ಬಂದಾಗಲೇ ಆಯುಷ್ ಮತ್ತು ಶರಾವತಿಯವರ ಜೊತೆ ಮಾತನಾಡಿದ್ದರಿಂದ ಈಗ ಮಾತನಾಡಲು ಹೆಚ್ಚು ಮಾತಿರಲಿಲ್ಲ, ಜೊತೆಗೆ ಮನಸ್ಸೂ ಇರಲಿಲ್ಲ. ಹಾಗಾಗಿ ಅವರಿಗೂ ತಲೆನೋವಿನ ಕಾರಣ ಹೇಳಿ ಕೋಣೆ ಸೇರಿದವ ಲ್ಯಾಪ್ಟಾಪ್ ಹಿಡಿದು ಕುಳಿತ ತನ್ನ ಹಳೆಯ ದಿನಗಳ ಒಂದಿಷ್ಟು ಫೋಲ್ಡರ್ ಓಪನ್ ಮಾಡುತ್ತಾ. ಅದರಲ್ಲಿ ಅವನಿಗೆ ಸೂರಿ ಮತ್ತು ಕಲಾಳ ಫೋಟೋಸ್ ಬೇಕಿತ್ತು. ಅವರನ್ನು ಹುಡುಕಬೇಕಲ್ಲ. ಅವರಿಬ್ಬರ ಫೋಟೋಸ್ ಹುಡುಕುತ್ತಾ ಕುಳಿತವನ ಕಣ್ಣಿಗೆ ಬಿದ್ದಿತು ಸೃಷ್ಟಿಯ ಫೋಟೋ. ಅದನ್ನು ತೆರೆದು ನೋಡಿದವ ವಾಸ್ತವ ಮರೆತು ನಡೆದು ಹೋದ ಘಟನೆಯ ನೆನಪುಗಳಿಗೆ ಜಾರಿದ. ಇವನು ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಸುಳ್ಳು ಹೇಳ್ತಿದ್ದಾನೆ ಇವನು ಎಂದು ಅದೆಷ್ಟು ಬೇಡಿತ್ತು ಹುಡುಗಿ ತನ್ನ ತಪ್ಪಿಲ್ಲವೆಂದು. ಕೈ ಮುಗಿದು ಅತ್ತರೂ ಅವನಿಂದ ಏನೂ ಮಾಡಲು ಆಗಿರಲಿಲ್ಲ. ಯಾಕೆಂದರೆ ಅವನಿಗೆ ತಿಳಿಯದೆ ಹೌದು ಎಂದು ಅವ ನುಡಿದಿದ್ದ ಒಂದೇ ಒಂದು ಪದ ಅವಳ ಜೀವನವನ್ನೇ ಕೊನೆಗೊಳಿಸಿತ್ತು. ಅದನ್ನೇ ಜ್ಞಾಪಿಸಿಕೊಳ್ಳುತ್ತಾ ಕುಳಿತಿದ್ದ ಭಾರ್ಗವನ ಪಕ್ಕದಲ್ಲಿ ಮಾತನಾಡದೆ ಬಂದು ಕುಳಿತಳು ಪೂರ್ಣ. ಅವನಿಗೆ ಎಚ್ಚರವೇ ಇಲ್ಲ. ಲ್ಯಾಪ್ಟಾಪ್ ಪರದೆಯ ಮೇಲಿದ್ದ ಫೋಟೋ ನೋಡಿದವಳು, ಈ ಹುಡುಗಿ ಫೋಟೋ ನಿಮ್ಮ ಹತ್ರ ಎಂದು ಕೇಳಿದಾಗ ಎಚ್ಚೆತ್ತ ಭಾರ್ಗವ್ ತಕ್ಷಣ ಅವಳಿಂದ ಲ್ಯಾಪ್ಟಾಪ್ ಸರಿಸಿ ಮುಚ್ಚಿದ ಅವಳಾಡಿದ್ದ ಮಾತಿನ ಅರಿವಿಲ್ಲದೆ. ಅಯ್ಯೋ, ಯಾಕೆ ಅಷ್ಟೊಂದು ಹೆದರ್ತಿದ್ದೀರಾ? ನಾನೇನೂ ಮಾಡೋದಿಲ್ಲ ನಿಮಗೆ. ಫೋಟೋ ನೋಡ್ತಿದ್ದೆ. ಆ ಹುಡುಗಿ ಹೇಗೆ ಪರಿಚಯ ನಿಮಗೆ? ಕೇಳಿದವಳ ಪ್ರಶ್ನೆ ಅವನನ್ನು ಆತಂಕಕ್ಕೀಡು ಮಾಡಿತು. ಅವಳಿಗೆ ಸದ್ಯಕ್ಕೆ ಗೊತ್ತಾಗಬಾರದ ಸತ್ಯ ಅಲ್ಲವೇ ಅದು?
ಆ ಹುಡುಗಿ ತಡವರಿಸಿದ ನೋಟ ಬದಲಿಸುತ್ತಾ. ಹಾಂ, ಅದೇ ಹುಡುಗಿನೇ. ಮೊನ್ನೆ ನಾನು ಅಮ್ಮು ಆಶ್ರಮಕ್ಕೆ ಹೋದಾಗ ಅಲ್ಲಿನೂ ಇದೇ ಹುಡುಗಿ ಫೋಟೋ ನೋಡಿದ್ದು ನಾನು ಸಹಜವಾಗಿ ಹೇಳುತ್ತಿದ್ದಳವಳು. ವಾಟ್? ಆಶ್ಚರ್ಯಗೊಂಡವ ಲ್ಯಾಪ್ಟಾಪ್ ಮುಂದೆ ಹಿಡಿದು ಈ ಹುಡುಗಿನಾ? ಸರಿಯಾಗಿ ನೋಡು ಪೂರ್ಣ ಎಂದು ಕೇಳಿದ ಚುರುಕಾಗಿ. ಮತ್ತೊಮ್ಮೆ ಫೋಟೋ ನೋಡಿದ ಪೂರ್ಣ ಹಾಂ ಭಾರ್ಗವ್, ಇದೇ ಹುಡುಗಿನೇ ಎಂದಳು. ಈ ಹುಡುಗಿ ಫೋಟೋ ಆಶ್ರಮದಲ್ಲಿ ಹೇಗೆ? ಅಮೃತಾಗೂ ಈ ಹುಡುಗಿಗೂ ಏನು ಸಂಬಂಧ? ಏನಾಯಿತು ಅಂತ ಸರಿಯಾಗಿ ಹೇಳು ಕೇಳಿದ ಕುತೂಹಲದಿಂದ. ಈ ಹುಡುಗಿ ಫೋಟೋನ ಅಮೃತ ತನ್ನ ಕೋಣೆಯಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿದ್ಲು ಅವತ್ತು. ನಾನು ಇದ್ದಕ್ಕಿದ್ದಾಗೆ ಕೋಣೆ ಒಳಗೆ ಹೋದೆ ಅಂತ ಹೆದರಿ ಫೋಟೋ ಬಿಟ್ಲು. ಅದು ನನ್ನ ಕಾಲಿನ ಹತ್ರ ಬಂದು ಬಿದ್ದಿತ್ತು. ಅದನ್ನು ನೋಡಿ ಕೇಳಿದೆ ನಾನು ಅವಳಿಗೆ. ಅದೇ ಕೋಣೆಯಲ್ಲಿದ್ದ ಅವಳ ಫ್ರೆಂಡ್ಗೆ ಸಂಬಂಧಪಟ್ಟಿರೋ ಫೋಟೋ ಅಂತ ಹೇಳಿದ್ಲು. ಅವಳ ಫ್ರೆಂಡಾ? ಯಾರಂತೆ? ಗೊತ್ತಿಲ್ಲ. ಆದರೆ ನಿಮಗ್ಯಾಕೆ ಇದೆಲ್ಲ? ಈ ಹುಡುಗಿ ನಿಮಗೆ ಪರಿಚಯನಾ? ಮಾಜಿ ಪ್ರೇಯಸಿನಾ? ಕಾಡಲು ಕೇಳಿದಳು ಕಿರುನಕ್ಕು. ಶಟಪ್ ಪೂರ್ಣ, ಮಾತಲ್ಲಿ ಹಿಡಿತ ಇರಲಿ ಒದರಿಬಿಟ್ಟ ಕೋಪದಿಂದ. ನಗುತ್ತಿದ್ದವಳ ಮೊಗ ಇಳಿದು ಹೋಯಿತು ಅವನ ಕೋಪ ಕಂಡು. ನಾನು ತಮಾಷೆ ಮಾಡಿದೆ ಭಾರ್ಗವ್. ಈ ಹುಡುಗಿ ಫೋಟೋ ನಿಮ್ಮ ಹತ್ರ ಹೇಗೆ? ನೀವ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ? ಅವನ ಬದಲಾದ ವರ್ತನೆ ನೋಡಿ ಯಾರಿಗಾದರೂ ಪ್ರಶ್ನೆ ಮೂಡುವುದು ಸಹಜವೇ. ಅವಳ ಪ್ರಶ್ನೆಗಳಿಂದ ಎಚ್ಚೆತ್ತವ ಇದೇನು ಮಾಡ್ತಿದ್ದೀನಿ ನಾನು? ಈ ಹುಡುಗಿ ಬಗ್ಗೆ ನನಗೆ ಗೊತ್ತಿದೆ ಅಂತ ನಾನೇ ತೋರಿಸ್ಕೊಡ್ತಿದ್ದೀನಲ್ಲ ಮನದಲ್ಲೇ ಎಂದುಕೊಂಡವ ಒಮ್ಮೆ ನಿಟ್ಟುಸಿರು ಬಿಟ್ಟು, ಈ ಹುಡುಗಿ ನನಗೆ ಪರಿಚಯ ಇಲ್ಲ. ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹಳೆ ಫೋಲ್ಡರ್ ಚೆಕ್ ಮಾಡ್ತಿದ್ದೆ. ಅದರಲ್ಲಿ ಈ ಫೋಟೋ ಇತ್ತು. ಈ ಹುಡುಗಿ ಯಾರು ಅಂತಾನೆ ನಾನು ನೆನಪಿಸ್ಕೋತಿದ್ದೆ. ಆಗ ನನಗೆ ತುಂಬ ಜನ ಪರಿಚಯ ಇತ್ತಲ್ಲ, ಅಷ್ಟರಲ್ಲಿ ನೀನು ಈ ಹುಡುಗಿನ ಅಂತ ಕೇಳಿದೆ ಅಲ್ವಾ, ಅದಕ್ಕೆ ನಿನಗೆ ಪರಿಚಯ ಇರಬೇಕೇನೋ ಅಂತ ಕೇಳಿದೆ ಅಷ್ಟೇ. ನನಗೂ ಇವಳು ಯಾರು ಅಂತ ಗೊತ್ತಿಲ್ಲ. ನನಗೆ ಹಳೆ ಪ್ರೇಯಸಿ ಯಾರೂ ಇಲ್ಲ ಕಣೆ. ಒಂದು ವೇಳೆ ಇದ್ದಿದ್ರೆ ನಾನು ನಿನ್ನನ್ನು ಮದುವೆ ಆಗ್ತಿರಲಿಲ್ಲ. ಭಾರ್ಗವ್ ಶರ್ಮಾ ನಾನು ಏಕಪತ್ನಿ ವ್ರತಸ್ಥ ತಣ್ಣಗೆ ನುಡಿದನಾದರೂ ಅವನ ಮಾತಲ್ಲಿ ಸುಳ್ಳಿತ್ತು. ಸೃಷ್ಟಿ ಎನ್ನುವ ಹುಡುಗಿ ಅವನಿಗೆ ಪರಿಚಯ ಇಲ್ಲ ಎಂಬುದು ಶುದ್ಧ ಸುಳ್ಳು. ಇಬ್ಬರೂ ಎದುರಾಗಿದ್ದು, ನಂತರ ಭಾರ್ಗವ್ ಅವಳ ಬಗ್ಗೆ ತಿಳಿದುಕೊಂಡಿದ್ದು ಸತ್ಯವಿತ್ತು. ಅವನ ಮಾತನ್ನೇ ನಂಬಿದವಳು ಸಾರಿ, ನಾನು ತಮಾಷೆ ಮಾಡಿದೆ ಎಂದಳು ತಾನಾಡಿದ ಮಾತು ಅವನಿಗೆ ಕೋಪ ತರಿಸಿತೆಂದು. ಅಪರೂಪಕ್ಕೆ ಕೇಳೋ ಸಾರಿ ಅಕ್ಸೆಪ್ಟೆಡ್ ಎಂದ ಅವಳತ್ತ ನೋಡಿ. ನನಗೆ ಗೊತ್ತು ನನ್ನ ಗಂಡ ಶ್ರೀರಾಮ ಅಂತ, ಹಾಗೇ ನೀನು ಹೆಣ್ಣಿಗೆ ಬೆಲೆ ಗೌರವ ಕೊಡೋನು ಅಂತನೂ ಗೊತ್ತು. ಆದರೆ ನನ್ನ ಜೊತೆನೇ ನೋಡು ಜಗಳಕ್ಕಿಳಿಯೋದು ಎಂದಳು ಕಾಡಲು. ನೀನು ಹೆಣ್ಣ ಅಂತ ಯಾರು ಹೇಳಿದರೆ? ಜಗಳಗಂಟಿ ನೀನು, ಮಾತಾಡಿದರೆ ಸಾಕು ಜಗಳಕ್ಕೆ ಬರ್ತೀಯ ಈಗಲೂ. ಇದುವರೆಗೂ ಈ ಭಾರ್ಗವ್ ಶರ್ಮಾಗೆ ಯಾರೂ ಇಷ್ಟೊಂದು ಎದುರಾಡಿಲ್ಲ ಗೊತ್ತಾ? ಅದಕ್ಕೆ ನಿನ್ನನ್ನು ಸುಮ್ಮನೆ ಬಿಟ್ಟಿರಲಿಲ್ಲ ನಾನು ಎಂದವ ಹಳೆಯ ದಿನಗಳನ್ನು ಜ್ಞಾಪಿಸಿಕೊಂಡ.
ಬೇಸರ ಮರೆತ ಹುಡುಗಿ, ಹೌದು, ನೀವು ಸುಮ್ಮನೆ ಬಿಟ್ಟಿದ್ರೆ ಈಗ ನಾವಿಬ್ಬರು ಹೀಗೆ ಇರ್ತಿರ್ಲಿಲ್ವೇನೋ. ಅದು ಬಿಡಿ, ತಲೆನೋವಂತಿದ್ರಿ, ಈಗ ಲ್ಯಾಪ್ಟಾಪ್ ಹಿಡ್ಕೊಂಡು ಕುತ್ಕೊಂಡಿದ್ದೀರಲ್ಲ, ಕೆಲಸ ಎಲ್ಲ ನಾಳೆ ಮಾಡುವಿರಂತೆ, ಈಗ ಮಲ್ಕೊಳ್ಳಿ ಎಂದಳು. ಹಾಂ ಎಂದವ ಈ ವಿಷಯದ ಬಗ್ಗೆ ಮನೆಯಲ್ಲಿ ಏನೂ ಕೆಲಸ ಮಾಡಬಾರದು ಮನದಲ್ಲೇ ಎಂದುಕೊಳ್ಳುತ್ತಾ ಲ್ಯಾಪ್ಟಾಪ್ ಮುಚ್ಚಿ ಟೇಬಲ್ ಮೇಲಿಟ್ಟು ದಿಂಬಿಗೆ ತಲೆ ಇಟ್ಟ. ಪಕ್ಕದಲ್ಲಿ ಮಲಗಿದ್ದ ಪೂರ್ಣ ಅವನ ತೋಳನ್ನು ತನ್ನ ತಲೆಯ ಕೆಳಗೆ ಇಟ್ಟು ಅವನ ಕೈಯಲ್ಲಿ ತನ್ನ ಕೈ ಬೆಸೆದಳು ಪ್ರೀತಿಯಿಂದ. ಅವ ಬೆಳಗ್ಗೆ ಪೂರ್ತಿ ಸಿಹಿ ಬೇಕು ಪೂರ್ಣ ಎಂದು ಕೇಳಿದ್ದನಲ್ಲವೇ? ತನ್ನನ್ನು ಅವನಿಗೆ ಅರ್ಪಿಸಲು ಸಿದ್ಧವಾಗಿ ಅವನ ಸನಿಹ ಬಯಸಿತ್ತು ಅವಳ ಮನಸ್ಸು. ಆದರೆ ಅವ ತನ್ನ ವಿಚಾರಗಳ ಲೋಕದಲ್ಲೇ ಸಂಚರಿಸುತ್ತಿದ್ದ. ಭಾರ್ಗವ್ ಕರೆದಳು ಪ್ರೀತಿಯಿಂದ ಸೂರು ನೋಡುತ್ತಿದ್ದವನನ್ನು. ಹ್ಞೂ ಎಂದನವ ಅವಳತ್ತ ನೋಡದೆ. ನಾನು ಏನೋ ಹೇಳಬೇಕಿತ್ತು ನಿಮಗೆ, ಹೇಳಲಾ? ಅಮೃತ ತನ್ನ ಬಳಿ ಹೇಳಿದ್ದನ್ನೇ ಹೇಳಬೇಕಿತ್ತವಳು. ಅದೇನೋ ಆ ಹುಡುಗಿಗೆ ಎಲ್ಲವನ್ನೂ ಮುಚ್ಚಿಡುವ ಗುಣವಿಲ್ಲ. ತಾನು ಹೇಳುವ ಮಾತುಗಳಿಂದ ಅವನ ಮನಕ್ಕೆ ನೋವಾಗುವುದೆಂದರಷ್ಟೇ ಆ ವಿಷಯ ಮುಚ್ಚಿಡುತ್ತಿದ್ದಳು. ಅದೇ ಕೆಲವೊಂದು ವಿಷಯ ಅವನ ಕಿವಿಗೆ ಬೀಳಲೇಬೇಕೆನ್ನಿಸಿದರೆ ಹೇಳದೇ ಇರುವವಳಲ್ಲ. ಹೇಳು ಎಂದನವ. ಆಯುಷ್ ಮತ್ತೆ ಅಮೃತ ನಾವಿಬ್ಬರೂ ಖುಷಿಯಾಗಿರೋವರೆಗೂ ಸಂಸಾರ ಶುರು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ರಂತೆ ಎಂದಾಗ ಭಾರ್ಗವ್ ಅವಳತ್ತ ಮುಖ ಹೊರಳಿಸಿದ ಆಶ್ಚರ್ಯದಿಂದ. ನೀವು ಯಾವಾಗ ನನ್ನನ್ನು ಪ್ರೀತಿ ಮಾಡ್ತಿದ್ದೀರಾ ಅಂತ ಆಯುಷ್ಗೆ ಗೊತ್ತಾಯ್ತೋ ಆಗ ಅವರು ಸಂಸಾರ ಶುರು ಮಾಡಿದಾರಂತೆ ಎಂದಳು ಹೇಳಬೇಕಾದ್ದನ್ನು ಹೇಳಿ. ನಿನಗೆ ಯಾರು ಹೇಳಿದರು? ಅಮೃತ ಹೇಳಿದ್ಲು. ಅದಕ್ಕೆ ನೀವಿಬ್ಬರು ಖುಷಿಯಾಗಿದ್ದೀರೋ ಇಲ್ವೋ ಅಕ್ಕ ಅಂತ ನನಗೆ ಕೇಳ್ತಿದ್ಲು. ನಾನು ಖುಷಿಯಾಗೇ ಇದ್ದೀವಿ ಎಂದೆ. ಆಯು ಇದನ್ನೆಲ್ಲ ನನಗೆ ಹೇಳಿರಲೇ ಇಲ್ಲ ಎಂದ ಭಾರ್ಗವ್. ಅವರಿಗೆ ನೀವು ಅಂದರೆ ಜೀವ, ಇದನ್ನು ಹೇಳಿದರೆ ನೀವು ಬೇಸರ ಮಾಡ್ಕೋತೀರಾ ಅಂತ ಹೇಳಿರೋದಿಲ್ಲ ಅಷ್ಟೇ. ಈಗ ಅಮೃತ ನನಗೆ ಬೇಸರ ಆಗಲಿ ಅಂತ ಹೇಳಿದ್ಲ ಮತ್ತೆ? ತಕ್ಷಣ ಕೇಳಿದವ ಸತ್ಯವನ್ನೇ ಊಹಿಸಿದ್ದ. ಆ ಥರ ಏನಿಲ್ಲ, ನಮ್ಮಿಬ್ಬರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕೇಳಿದಾಳೆ ಅಷ್ಟೇ ಎಂದವಳ ಮನದಲ್ಲಿ ತಮ್ಮ ಸಂಸಾರದ ಬಗ್ಗೆಯೂ ಹೇಳುವ ಮಾತುಗಳಿದ್ದವು. ಆದರೆ ನೇರವಾಗಿ ಕೇಳಲು ಹಿಂಜರಿಕೆ ಅವಳಲ್ಲಿ. ಅವ ಮಾತನಾಡದೆ ಸೂರು ನೋಡುತ್ತಿದ್ದ. ಆಯು ನನಗೆ ಇದ್ರ ಬಗ್ಗೆ ಏನೂ ಹೇಳಿರಲೇ ಇಲ್ಲ. ಆದರೆ ಅಮೃತ ಇದನ್ನೆಲ್ಲ ಪೂರ್ಣ ಮುಂದೆ ಯಾಕೆ ಹೇಳಿದಾಳೆ? ಅವತ್ತು ಆಯುಗೆ ಪೆಟ್ಟಾದಾಗ ಕೋಪದಿಂದನೇ ಮಾತಾಡಿದ್ಲು. ನನ್ನ ಕೋಪದ ಬಗ್ಗೆನೂ ಇವಳ ಹತ್ರ ಏನೇನೋ ಹೇಳಿದ್ಲು. ಈಗ ತಮ್ಮಿಬ್ಬರು ಗಂಡ ಹೆಂಡತಿ ವಿಷಯನ ಹೇಳಿದಾಳೆ. ಯಾಕೋ ಏನೋ ಸರಿ ಅನ್ನಿಸ್ತಿಲ್ಲ ನನಗೆ ಮನದಲ್ಲೇ ತಾಳೆ ಹಾಕುತ್ತಿದ್ದ ಅವ. ಅವನ ಮನದ ಯೋಚನೆಗಳನ್ನು ಅರಿಯದ ಪೂರ್ಣ ಮೆತ್ತಗೆ ಅವನೆದೆಗೆ ತಲೆಯಿಟ್ಟು, ತುಂಬ ತಲೆನೋಯ್ತಿದೆಯಾ ಕೇಳಿದಳು ತನ್ನ ಮನದ ಆಸೆಗಳನ್ನು ಬಿಚ್ಚಿಡಲು ನಾಚಿ.
ಎಚ್ಚೆತ್ತವ ಹಾಂ ಎಂದ. ಸರಿ ಮಲ್ಕೊಳ್ಳಿ ಎಂದು ಅವನಿಂದ ಸರಿಯಲು ನೋಡಿದಾಗ ಅವಳನ್ನು ಬಿಡದೆ ತನ್ನೆದೆಗೆ ಅಪ್ಪಿದವ, ತಲೆನೋವಿದ್ರೆ ನೀನ್ಯಾಕೆ ದೂರ ಸರಿತಿದ್ಯಾ, ಮಲಗು ಎಂದ ಪ್ರೀತಿಯಿಂದ. ಅವನ ಈ ಪ್ರೀತಿಗೆ ಖುಷಿಯಾದ ಹುಡುಗಿ ಇನ್ನೂ ಪ್ರೀತಿಯಿಂದ ಅವನನ್ನು ತಬ್ಬಿ ಕಣ್ಮುಚ್ಚಿದಳು. ಆದರೆ ನಿದ್ದೆ ಬಾರದೆ ಎಚ್ಚರವಾಗಿಯೇ ಇದ್ದವನಿಗೆ ಅವಳ ಮನ ತಿಳಿಯದೇನು? ಸಂಜೆಯಿಂದಲೂ ಬೇಗ ಬನ್ನಿ ಎನ್ನುತ್ತಿದ್ದವಳ ಬಯಕೆಗಳು ಅರಿಯದೇನು? ನಿನಗೂ ನಮ್ಮ ಸಂಸಾರ ಶುರು ಆಗಲಿ ಅನ್ನೋ ಆಸೆ ಇದೆ ಪೂರ್ಣ, ನನಗೆ ಅರ್ಥ ಆಗುತ್ತೆ. ನಿನಗೆ ಸಮಯ ಕೊಡ್ತೀನಿ ಅಂದಿದ್ದೆ. ಇವತ್ತಿನ ರಾತ್ರಿ ನಮ್ಮಿಬ್ಬರ ಮನಸ್ಸಲ್ಲೂ ಏನೋ ಆಸೆ ಇತ್ತು, ಆದರೆ ಆಗಲಿಲ್ಲ. ನನ್ನ ಮನಸ್ಸು ಸರಿಯಿಲ್ಲ ಪೂರ್ಣ, I am sorry ಮನದಲ್ಲೇ ಎಂದುಕೊಂಡವ ಅವಳ ತಲೆ ಸವರುತ್ತಾ ಉಳಿದ. ಅರ್ಧ ಗಂಟೆ ಕಳೆದು ಹೋಯಿತು. ಪೂರ್ಣ ನಿದ್ದೆಗೆ ಜಾರಿದಳು. ಆದರೆ ಅವನಿಗೆ ನಿದ್ದೆ ಸುಳಿಯಲೇ ಇಲ್ಲ. ತಲೆನೋವು ಕೂಡ ತುಸು ಹೆಚ್ಚಾಯಿತು. ತಲೆಗೆ ಬಂದ ವಿಚಾರವನ್ನು ಎಲ್ಲ ಕಡೆಯಿಂದಲೂ ಯೋಚಿಸಿಯೇ ಸಮಾಧಾನ ಪಡೆಯುವವ ಅವ. ಅಮೃತ ನಮ್ಮ ಹಾಗೆ ಒಂದುಗೂಡೋ ಮನಸ್ಸಿನ ಹುಡುಗಿ ಅಲ್ಲ ಅಂತ ಅನ್ನಿಸ್ತಿದೆ ನನಗೆ. ಬಹುಶಃ ಆಯುಷ್ ಮೇಲಿರೋ ಪ್ರೀತಿ ಅವಳಿಂದ ಹಾಗೆ ಮಾತಾಡಿಸ್ಬಹುದು. ಆದರೆ ನನ್ನ ಪೂರ್ಣ ಜೀವನದ ಬಗ್ಗೆ ಅವಳು ಮಾತಾಡೋದು ಯಾಕೆ? ನನ್ನ ಹಳೆ ದಿನಗಳ ಬಗ್ಗೆನೂ ಕೇಳಿ ತಿಳ್ಕೊಂಡಿದ್ದಾಳೆ. ನಾವು ಖುಷಿಯಾಗಿದ್ದೇವೋ ಇಲ್ವೋ ಅಂತಲೂ ವಿಚಾರಿಸಿದ್ದಾಳೆ. ಆದರೆ ಈ ಸೃಷ್ಟಿ ಫೋಟೋ ಅವಳ ಕೈಯಲ್ಲಿ, ಅಬ್ಬಾ, ಎಲ್ಲನೂ ಯೋಚನೆ ಮಾಡಿ ತಲೆ ಕೆಟ್ಟು ಹೋಗ್ತಿದೆ ನನಗೆ ಎಂದುಕೊಂಡವ ಗಡಿಯಾರ ನೋಡಿದ. 11:30 ಆಗಿತ್ತು. ಎದೆಯ ಮೇಲೆ ಮಲಗಿದ್ದವಳನ್ನು ನಿಧಾನವಾಗಿ ಪಕ್ಕದಲ್ಲಿ ಮಲಗಿಸಿ ಸದ್ದು ಮಾಡದೆ ಕೋಣೆಯ ಬಾಗಿಲು ತೆಗೆದು ಟೆರೇಸ್ ಹತ್ತಿದ. ಖುಷಿಯಲ್ಲಿ ಪಾರ್ಟಿ ಮಾಡೋಣ ಎಂದವನಿಗೆ ಯೋಚನೆಗಳ ಅಲೆಗಳ ಹೊಡೆತ ತಾಳಲಾಗದೆ ಕುಡಿಯುವಂತಾಗಿತ್ತು. ಮದ್ಯದ ಬಾಟಲ್ ಹಿಡಿದವ ಗ್ಲಾಸ್ಗೆ ಸುರಿದು ಕುಡಿಯುತ್ತಾ ಕುಳಿತ ಊರು ನೋಡುತ್ತಾ. ತಲೆಯಲ್ಲಿನ ಗೊಂದಲಗಳ ಗಂಟನ್ನು ಬಿಡಿಸಬೇಕಿತ್ತವ. ಸೃಷ್ಟಿ ಫ್ರೆಂಡ್ ಒಬ್ಬಳು ಆಶ್ರಮದಲ್ಲಿ ಇದ್ಲು. ಅವಳು ಅಮೃತಕ್ಕೆ ಪರಿಚಯ. ಸೊ ಅಮೃತ ಈಗ ಸೃಷ್ಟಿ ಫೋಟೋ ನೋಡಿದಾಳೆ, ಅದನ್ನು ಪೂರ್ಣನೂ ನೋಡಿದಾಳೆ. ಆದರೆ ಸೃಷ್ಟಿ ನನ್ನ ಜೀವನಕ್ಕೆ ಕಾಲಿಟ್ಟಿದ್ದನ್ನು ಎನ್ನುತ್ತಿದ್ದವನಿಗೆ ನೀನು ಅವಳ ಜೀವನಕ್ಕೆ ಕಾಲಿಟ್ಟಿದ್ದು ಭಾರ್ಗವ್ ಎಂದಿತು ಮನ. ಹಾಂ, ನಾನೇ ಆ ಪಾಪದ ಹುಡುಗಿ ಜೀವನಕ್ಕೆ ಕಾಲಿಟ್ಟಿದ್ದು. ಸೃಷ್ಟಿ ಗೆಳತಿ ಅಂದರೆ ಅಮೃತ ಜೊತೆ ಕೋಣೆಯಲ್ಲಿದ್ದ ಹುಡುಗಿ. ಅವಳಿಗೆ ಸೃಷ್ಟಿ ಜೀವನದಲ್ಲಿ ಏನಾಗಿದೆ ಅಂತ ಗೊತ್ತಿರಬಹುದಾ? ಅದನ್ನು ಅವಳು ಅಮೃತಾಗ ಹೇಳಿದಾಳ? ಅಕಸ್ಮಾತ್ ಹೇಳಿದರೆ ಅದನ್ನು ಅಮೃತ ಪೂರ್ಣಂಗೆ ಹೇಳಿಬಿಟ್ರೆ? ನೋ, ಪೂರ್ಣಂಗೆ ಈ ಸತ್ಯ ಬೇರೆ ಯಾರಿಂದನೂ ಗೊತ್ತಾಗಬಾರ್ದು, ನನ್ನಿಂದಾನೇ ಗೊತ್ತಾಗಬೇಕು. ಯಾಕಂದರೆ ನಾನು ಹೆಣ್ಣಿಗೆ ಗೌರವ ಕೊಡೋಣ ಅಂದ್ಕೊಂಡಿದ್ದಾಳೆ ಪೂರ್ಣ. ಅದೇ ನಾನಾಡಿದ ಒಂದು ಮಾತಿಂದ ಹೆಣ್ಣಿನ ಜೀವ ಹೋಗಿದೆ ಅಂತ ಅವಳಿಗೆ ಗೊತ್ತಾದರೆ ಎಂದವ ಮುಂದೆ ಊಹಿಸಲಾಗದೆ ಬಾಟಲನ್ನೇ ಬಾಯಿಗಿಟ್ಟ. ಅಮೃತ ಪೂರ್ಣಳ ಮುಂದೆ ಗೆಳತಿಗೆ ಸಂಬಂಧಪಟ್ಟ ಫೋಟೋ ಎಂದು ಸುಳ್ಳು ಹೇಳಿದ್ದಳು. ಅದನ್ನೇ ಪೂರ್ಣ ಭಾರ್ಗವನಿಗೆ ಹೇಳಿದ್ದಳು. ಆದರೆ ಅವಳು ಹೇಳಿದ್ದು ಸುಳ್ಳೆಂದು ಇನ್ನೂ ಯಾರಿಗೂ ತಿಳಿದಿರಲಿಲ್ಲ.
ತಲೆನೋವು ಏರಿದಂತೆ ನಶೆಯೂ ಏರಿದಾಗ ಸಾಕಷ್ಟು ಕುಡಿದು ಕೋಣೆಗೆ ಬಂದ ಭಾರ್ಗವ್. ಎಚ್ಚರವಾಗದೆ ಮಲಗಿಯೇ ಇದ್ದಳು ಪೂರ್ಣ. ಅವಳನ್ನೇ ನೋಡುತ್ತ ಪಕ್ಕದಲ್ಲಿ ಮಲಗಿದವ ಅವಳ ಕೈಯನ್ನು ಹಿಡಿದ ಮೆತ್ತಗೆ. ಅವನ ಬೆಚ್ಚನೆಯ ಕೈ ಸೋಕಿದಾಗ ಎಚ್ಚರಗೊಂಡ ಹುಡುಗಿ ಅವನತ್ತ ತಿರುಗಿದಳು ನಿದ್ದೆಗಣ್ಣಲ್ಲೇ. ಮೂಗಿಗೆ ವಾಸನೆ ಬಡಿಯಿತು. ಪೂರ್ತಿ ಕಣ್ತೆರೆದು ನೋಡಿದಳು. ಭಾರ್ಗವ್ ಕಣ್ಮುಚ್ಚಿ ಮಲಗಿದ್ದ. ಅವನ ಹಣೆಯ ಮೇಲೆ ಬೆವರಿನ ಸಾಲುಗಳಿದ್ದವು. ಅವ ಕುಡಿದು ಬಂದಿರುವನೆಂದು ಅವನ ಮೊಗದ ಜೊತೆ ಮೂಗಿಗೆ ಬಡಿದ ವಾಸನೆಯೇ ಹೇಳುತ್ತಿತ್ತು. ಈ ಬಾರಿ ಸುಮ್ನಿರೋದಿಲ್ಲ ನಾನು ಎಂದುಕೊಂಡವಳು ಅವನನ್ನು ಎಚ್ಚರಿಸದೆ ಮಲಗಿದಳು ಬೆಳಗ್ಗೆ ಮಾತನಾಡಿದರಾಯಿತೆಂದು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.